ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಿಮ್ಮ ಆಶೀರ್ವಾದದಿಂದ ನಾನು ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಸೋಮವಾರ, ಇವತ್ತೇ ಮದುವೆ ಇದ್ದಿದ್ದು. ನಾನು ನಿನ್ನೆನೇ ಹೋಗಿದ್ದೆ. ನಿನ್ನೆ ಒಂದು ಐದು ಗಂಟೆ ಆರು ಗಂಟೆಗೆ ಹಾಸನ್ಗೆ ಹೋಗಿದ್ದೆ. ಇನ್ನು ಇವತ್ತು ಫ್ರೆಂಡ್ಸ್ ಬೆಳಗ್ಗೆನೇ ಏಯ್ಟ್ ಓ ಕ್ಲಾಕು ಮುಹೂರ್ತ ಇದ್ದಿದ್ದು. ನೋಡಿ ಫ್ರೆಂಡ್ಸ್, ನಮ್ಮ ಹಾಸನ ಕಡೆ ಹೊಳೆ ನರಸೀಪುರದ ಕಡೆ ಯಾವ ಥರ ಮದುವೆ ಆಗುತ್ತೆ ಅಂತ ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಈ ವಿಡಿಯೋನ ಮಾಡಿದ್ದೆ. ಆದರೆ ಫ್ರೆಂಡ್ಸ್, ಅಲ್ಲಿ ಸೌಂಡು ಜಾಸ್ತಿ ಡಿಸ್ಟರ್ಬೆನ್ಸ್ ಇರೋದ್ರಿಂದ ನಾನು ಈ ವಿಡಿಯೋನ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಹಾಗಾಗಿ ಫ್ರೆಂಡ್ಸ್ ನೋಡಿ, ಒಂದು ಹೆಣ್ಣಿನ ಜೀವನದಲ್ಲಿ ಮದುವೆ ಬರೋದು ಒಂದೇ ಸಲ, ಒಂದು ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಒಂದು ಖುಷಿಯಿಂದ ಫ್ರೆಂಡ್ಸ್ ನೋಡಿ, ಒಬ್ಬೊಬ್ರು ಹೇಳ್ಬೋದು ಎಷ್ಟೋ ಜನ ಎರಡನೇ ಮ್ಯಾರೇಜ್ ಆಗ್ತಾರಲ್ಲ ಅಂತ, ಅದು ಬೇರೆ ಸೆಕೆಂಡ್ರಿ ವಿಷಯ. ಆದರೆ ಫ್ರೆಂಡ್ಸ್, ಒಂದು ಹೆಣ್ಣು ಗಂಡು ಮೊದಲನೇ ಸಲ ಒಂದು ಮದುವೆ ಲೈಫ್ಗೆ ಹೆಜ್ಜೆ ಇಡುವಾಗ ಅವ್ರ ಮನಸ್ಸಲ್ಲಿ ಅವ್ರ ಮನಸ್ಸಲ್ಲಿ ಅವರ ಹೃದಯದಲ್ಲಿ ತುಂಬಿರೋ ಅಷ್ಟು ಖುಷಿ ಇನ್ನು ಬೇರೆ ಯಾವ ಟೈಮಲ್ಲೂ ತುಂಬಿರೋಕ್ಕೆ ಸಾಧ್ಯ ಇಲ್ಲ ಫ್ರೆಂಡ್ಸ್. ಒಂದು ಹೆಣ್ಣಿನ ಜೀವನದಲ್ಲಿ ಎಷ್ಟೋ ಆಸೆಗಳನ್ನ ಇಟ್ಕೊಂಡು ಸಪ್ತಪದಿನ ತುಳಿತಾಳೆ, ಅದು ಶಾಶ್ವತವಾಗಿರಲಿ ಅಂತ ಸಪ್ತಪದಿನ ತುಳಿತಾಳೆ. ಆಮೇಲೆ ಏನಾಗುತ್ತೋ ಯಾರೂ ಗೊತ್ತಿರಲ್ಲ ಫ್ರೆಂಡ್ಸ್. ಆದರೆ ಲೈಫಲ್ಲಿ ಆ ದಿನ ಇದೆಯಲ್ಲ ಫ್ರೆಂಡ್ಸ್, ಅದನ್ನು ಯಾವತ್ತೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಫ್ರೆಂಡ್ಸ್, ನಾನು ನಿನ್ನೆ ನನ್ನ ಫ್ರೆಂಡ್ ಮದುವೆ ಅಂತ ನಿಮ್ಗೆ ಹೇಳಿದ್ದೆ. ನನ್ನ ಮಗಳಿಗೂ ನನ್ನ ಮಗಳು ಜೊತೆಯೇ ಓದಿದಂಥ ಹುಡುಗಿ, ಅವಳು ಇಂಜಿನಿಯರು, ಅವ್ರ ತಂಗಿನೂ ಇಂಜಿನಿಯರು, ಅವ್ರ ಮಗನೂ ಕೆಲಸದಲ್ಲಿದೆ, ಮತ್ತು ಅವರ ತಂದೆ ಬಂದು ಕಾಂಟ್ರಾಕ್ಟ್ರ್ ಕೆಲಸ ಮಾಡೋದು. ಅವರು ಫ್ರೆಂಡ್ಸ್ ತುಂಬ ಚೆನ್ನಾಗಿದ್ದಾರೆ, ಆದರೆ ಕಷ್ಟಪಟ್ಟು ಮುಂದೆ ಬಂದಿದ್ದಾರೆ. ಎಷ್ಟು ಪ್ರೀತಿ ವಿಶ್ವಾಸ ತೋರಿಸಿದ್ರೆ ಫ್ರೆಂಡ್ಸ್ ತೋರಿಸಿದ್ರು ಅಂದರೆ ಫ್ರೆಂಡ್ಸ್, ಅದನ್ನು ನನಗೆ ಬಾಯಲ್ಲಿ ಹೇಳೋಕ್ಕೆ ಸಾಧ್ಯ ಇಲ್ಲ. ಒಂದು ಸ್ವಂತ ನಮ್ಮ ಮನೆಯವರು ನಮ್ಮನ್ನು ಅಷ್ಟು ಚೆನ್ನಾಗಿ ಟ್ರೀಟ್ ಮಾಡಲ್ಲ. ಏನಿಲ್ಲ ಅಂದರೆ ಫ್ರೆಂಡ್ಸ್, ನಾವು ಬೆಂಗಳೂರಿಂದಲೇ ಒಂದು ಹತ್ತು ಹದಿನೈದು ಜನ ಹೋಗಿದ್ವಿ ಅವ್ರ ಮದುವೆಗೆ. ಎಲ್ಲರೂ ಸಂಬಂಧಿಕರಿಗಿಂತ ಫ್ರೆಂಡ್ಸ್ ಫ್ರೆಂಡ್ಸೇ ಜಾಸ್ತಿ ಹೋಗಿದ್ವಿ. ಫ್ರೆಂಡ್ಸು, ಅವ್ರ ತಾಯಿರು. ಇನ್ನು ಫ್ರೆಂಡ್ಸ್, ನನ್ನ ಮಗಳು ಹೋಗಿ ಆಲ್ರೆಡಿ ತ್ರೀ ಫೋರ್ ದಿನವೇ ಆಗಿತ್ತು, ನಿಮಗೆಲ್ಲ ಗೊತ್ತು. ಇನ್ನು ಫ್ರೆಂಡ್ಸ್, ನಾನು ನಿನ್ನೆ ಹೋದೆ, ಎಷ್ಟು ಚೆನ್ನಾಗಿ ಅಡುಗೆ ಮಾಡಿಸಿದ್ರು ಅಂದರೆ ಫ್ರೆಂಡ್ಸ್, ಒಬ್ಬರು ಮಿನಿಸ್ಟ್ರು ಎಮ್ ಎಲ್ ಎ ಮನೆಗೂ ಅಷ್ಟು ಜನ ಮದುವೆಗೆ ಸೇರಲ್ಲ ಫ್ರೆಂಡ್ಸ್. ನಾನು ನೋಡಿದ ಪ್ರಕಾರ ಅಷ್ಟು ಜನ ಸೇರಿದರು. ಟ್ವೆಲ್ ತರ್ಟಿ ತನಕ ನೈಟು ಊಟ ಬಡಿಸಿದ್ದಾರೆ ಫ್ರೆಂಡ್ಸ್. ಊಟ ಎಷ್ಟು ಚೆನ್ನಾಗಿತ್ತು ಅಂತೀರ ನೋಡಿ. ನಮ್ಮ ಹಳ್ಳಿ ಕಡೆ ಎಲ್ಲ ಒಂದು ಗಾದೆ ಮಾತು ಹೇಳ್ತಾರೆ, ಏನಂತ ಗೊತ್ತಾ? ಗಂಡಿಗೆ ಹೆಣ್ಣಿನ ಆಸೆ, ಹೆಣ್ಣಿಗೆ ಗಂಡಿನ ಆಸೆ, ಆದರೆ ಹೋದ ಜನಕ್ಕೆಲ್ಲ ಊಟದ ಆಸೆ ಅಂತ. ಅದು ಖಂಡಿತವಾಗ್ಲೂ ಸತ್ಯ ಫ್ರೆಂಡ್ಸ್. ಏನೆಲ್ಲ ವೆರೈಟಿ ಮಾಡಿಸಿದ್ರು ಅಂತೀರ. ಆಮೇಲೆ ಕಡಲೆ ಬೀಜದಲ್ಲಿ ಮಾಡ್ತಾರಲ್ಲ ಅದು ಮಿಕ್ಚರ್ ಮಾಡಿಸಿದ್ರು, ಪಲ್ಯಗಳು ಮಾಡಿಸಿದ್ರು, ಜಾಮೂನ್ ಮಾಡಿಸಿದ್ರು, ಹಪ್ಪಳ ಮಾಡಿಸಿದ್ರು. ಎಷ್ಟೆಲ್ಲ ವೆರೈಟಿ ವೆರೈಟಿ ಅಂದರೆ ಫ್ರೆಂಡ್ಸ್. ಆಮೇಲೆ ನಿಮ್ಗೆ ಇನ್ನೊಂದು ಏನಿಲ್ಲ, ಮಸಾಲೆ ದೋಸೆನ ಮಾಡಿಸಿದ್ರು. ಮಸಾಲೆ ದೋಸೆ ಆದಮೇಲೆ ಚಿತ್ರಾನ್ನ ಮಾಡಿಸಿದ್ರು, ಅದಕ್ಕೆ ಚಟ್ನಿ ಮಾಡಿಸಿದ್ರು. ಫ್ರೆಂಡ್ಸ್, ಎಲೆ ತುಂಬೋಗಿತ್ತು. ನಾನು ಅದನ್ನು ಮಿನಿಲಾಗಲಿ ಹಾಕಿದ್ದೀನೋ ಏನೋ ಗೊತ್ತಿಲ್ಲ, ಹಾಕಬೇಕೋ ಏನೋ ಅಂತಲೂ ಗೊತ್ತಿಲ್ಲ. ಇನ್ನು ಫ್ರೆಂಡ್ಸ್, ನಾವು ಮುಹೂರ್ತ ಬೆಳಗ್ಗೆ ಒಂಬತ್ತು ಗಂಟೆಗೆ ಇತ್ತು. ಬೆಳಗ್ಗೆ ಬಂದು ಫ್ರೆಂಡ್ಸ್ ಇಡ್ಲಿ, ವಡೆ, ಕೇಸರಿ ಬಾತ್ ಮಾಡಿಸಿದ್ರು. ಉಪ್ಪಿಟ್ಟೇನು ಮಾಡಿಸಿರ್ಲಿಲ್ಲ, ಅದೂ ಅಷ್ಟೇ ಚೆನ್ನಾಗಿತ್ತು ಫ್ರೆಂಡ್ಸ್. ನಾನು ಬೆಳಗ್ಗೆ ಎಂಟು ಗಂಟೆ ಮು ಒಂಬತ್ತು ಗಂಟೆಗೆಲ್ಲ ಮುಹೂರ್ತ ಮುಗಿಸ್ಕೊಂಡು ಬೆಂಗಳೂರಿಗೆ ಬರೋ ಅಷ್ಟರಲ್ಲಿ ಒಂದು ಗಂಟೆ ಆಗಿತ್ತು ಫ್ರೆಂಡ್ಸ್. ಮಧ್ಯಾಹ್ನನೇ ಬಂದೆ, ಯಾಕೆಂದರೆ ನಾನು ಡ್ಯೂಟಿಗೆ ಹೋಗಬೇಕು ಬೆಳಗ್ಗೆಗೆ. ಹಾಗಾಗಿ ಫ್ರೆಂಡ್ಸ್ ಇನ್ನು ಟಯರ್ಡ್ ಆದರೆ ಆಗೋಲ್ಲ. ಅವರಂತೂ ಫ್ರೆಂಡ್ಸ್ ಬಿಡೋಕ್ಕೆ ತಯಾರಾಗಿಲ್ಲ, ಇರಿ ನಾಳೆ ಹೋಗಿರಂತೆ. ಇನ್ನು ಅವರು ಗೌಡ್ಗಳು ಫ್ರೆಂಡ್ಸ್, ನಾಳೆ ಎಲ್ಲ ಬೀಗ್ರೂಟ ನಿಮಗೆ ಗೊತ್ತಲ್ಲ, ಹಂಗಾಗಿ ಇರಿ ಹೋಗಿರಂತೆ, ಇರಿ ಇರಿ ಅಂತ ಎಷ್ಟೋ ಹೇಳಿದ್ರು. ಬಟ್ ನನಗಾಗಲಿಲ್ಲ ಫ್ರೆಂಡ್ಸ್, ಯಾಕೆಂದರೆ ನನಗೆ ಸ್ವಲ್ಪ ಕೆಲಸ ಐತೆ, ಮನೇಲೂ ಕೆಲಸ ಇತ್ತು. ಅದಕ್ಕೋಸ್ಕರ ನಾನು ಬ ಬಂದುಬಿಟ್ಟೆ ಫ್ರೆಂಡ್ಸ್. ಯಾಕಂದರೆ ನಾವು ಎಲ್ಲಾದರೂ ಹೋದರೆ ನಿಮಗೆ ಗೊತ್ತು ಮೈ ಎಷ್ಟು ಟಯರ್ಡ್ ಆಗಿರುತ್ತೆ ಅಂತ. ಹಂಗಾಗಿ ನಾನು ಟಯರ್ಡ್ನೆಸ್ ಜಾಸ್ತಿ ಆಗುತ್ತೆ ಅಂತೇಳಿ ಬಂದು ಫ್ರೆಂಡ್ಸ್ ಮಲ್ಕೊಂಡಿದ್ದಾಳೆ. ಇವಾಗ ಜಸ್ಟ್ ಎದ್ದಿದ್ದೀನಿ ಆರು ಗಂಟೆಗೆ. ಆರು ಗಂಟೆಗೆ ಎದ್ದು ಫ್ರೆಂಡ್ಸ್, ನಾನು ಆರು ಗಂಟೆಗೆ ಎದ್ದವಳು. ಇನ್ನೇನು ಫ್ರೆಂಡ್ಸ್, ಬಂದು ಮಧ್ಯಾಹ್ನ ಮಲ್ಕೊಂಡಿದ್ದೆ ಎರಡು ಅವರು. ನಾಲ್ಕು ಗಂಟೆಗೆ ಎದ್ದು ಸಾಂಬಾರಿತ್ತು, ರೈಸ್ ಮಾಡಿ ಊಟ ತಿಂದೆ. ಇನ್ನೂ ಸ್ವಲ್ಪ ಮ್ಯಾಂಗೋ ಚೆನ್ನಾಗಿ ಹಣ್ಣಾಗಿತ್ತು ನಮ್ಮ ಆಫೀಸ್ದು, ಅದೊಂದು ತಿಂದು ಮಲಗಿದೆ ಫ್ರೆಂಡ್ಸ್. ಇನ್ನೇನಿಲ್ಲ, ಅಲ್ಲಿಂದ ನಾನು ತಂದಿರೋ ಸ್ಯಾರಿ, ನನ್ನ ಮಗಳೊಂದು ಲೆಹಂಗ ಕೊಟ್ಟವಳೆ, ಅದನ್ನು ವಾಶ್ ಮಾಡಬೇಕು. ನಾನೇನು ಇವಾಗ ವಾಶ್ ಮಾಡಲ್ಲ ಫ್ರೆಂಡ್ಸ್, ನಾಳೆ ನೋಡ್ಕೊಳ್ಳೋಣ, ನಾಳೆ ನಿಧಾನಕ್ಕೆ ವಾಶ್ ಮಾಡೋಕ್ಕಾಗುತ್ತೆ ಅಂತ ಮಾಡಿಲ್ಲ. ಆಮೇಲೆ ಫ್ರೆಂಡ್ಸ್ ನೋಡಿ, ಅಲ್ಲಿ ಹೆಣ್ಣದು ಗೋಲ್ಡ್ ಕಲರ್ ಸ್ಯಾರಿ ಎಷ್ಟು ಚೆನ್ನಾಗಿದೆ ಅಂತ. ಮತ್ತು ಫ್ರೆಂಡ್ಸ್, ಅವಳೂ ಇಂಜಿನಿಯರು, ಹುಡ್ಗನೂ ಇಂಜಿನಿಯರು, ಅವರು ಹಾಸನವರೇ. ಆದರೆ ಫ್ರೆಂಡ್ಸ್, ಅವ್ರ ತಂದೆ ತಾಯಿ ಇಬ್ಬರೂ ಮಕ್ಕಳನ್ನ ಅಷ್ಟೇ ಕಷ್ಟದಲ್ಲಿ ಒಳ್ಳೆಯ ಎಜುಕೇಷನ್ ಕೊಡಿಸಿದ್ದಾರೆ ಫ್ರೆಂಡ್ಸ್. ನಾವು ನೋಡಿ ಮಕ್ಕಳಿಗೆ ಏನು ಕೊಡ್ತೀವೋ ಇಲ್ವೋ ಗೊತ್ತಿಲ್ಲ ಫ್ರೆಂಡ್ಸ್, ಒಂದು ಎಜುಕೇಷನ್ನ ಕೊಡಿಸಿದ್ರೆ ಅವರು ಜೀವನದಲ್ಲಿ ತುಂಬ ಚೆನ್ನಾಗಿ ಬದುಕ್ತಾರೆ, ಅವ್ರ ಲೈಫು ಸೆಟ್ಲಾಗೋಗುತ್ತೆ. ಹಂಗಾಗಿ ಫ್ರೆಂಡ್ಸ್ ನೋಡಿ, ಅಷ್ಟು ಒಳ್ಳೆ ಮಕ್ಕಳು ಫ್ರೆಂಡ್ಸ್. ಎಲ್ಲರೂ ಹೆಂಗೆ ಅಂದರೆ ಅವಕ್ಕೆ ನಾವೇ ಏನಾದರೂ ಹೇಳ್ಕೊಡ್ಬೇಕು ಅನ್ನೋದಿರ್ತಲ್ಲ, ಅವ್ರು ನೋಡಿ, ಅವರು ಎಜುಕೇಟೆಡು ಇಂಜಿನಿಯರ್ ಆದ್ರೂ ಒಂದು ಚೂರು ಜಂಬ ಇಲ್ಲ. ಮತ್ತು ಫ್ರೆಂಡ್ಸ್, ಅವಳು ಹುಡುಗಿ ತಂಗಿ ಬಂದು ಪ್ರಿಯಾ ಅಂತ ಇದ್ದಳು, ಆ ಹುಡುಗಿನೂ ಅಂತೂ ತುಂಬ ಫ್ರೆಂಡ್ಶಿಪ್ಪು, ತುಂಬ ಒಳ್ಳೆಯ ಹುಡುಗಿ. ನಮ್ಮ ಹುಡುಗಿನಂತೂ ಅಷ್ಟು ನಮ್ಮನ್ನು ಎಲ್ಲರನ್ನೂ ಫ್ರೆಂಡ್ಸ್, ಎಲ್ರಿಗೂ ಫ್ರೆಂಡ್ಸ್ ಛತ್ರದಲ್ಲಿ ಅನ್ನಪೂರ್ಣೇಶ್ವರಿ ಛತ್ರ ಅಂತ ಹಾಸನಲ್ಲಿ, ಅಲ್ಲಿ ಫ್ರೆಂಡ್ಸ್ ಎಲ್ಲ ಅನುಕೂಲ ತುಂಬ ಚೆನ್ನಾಗಿದೆ. ಯಾರಾದರೂ ನಮ್ಮ ಹಾಸನದ ಕಡೆಯವರು ಮದುವೆ ಮಾಡಬೇಕು ಅಂದರೆ ನೋಡಿ ಆ ಛತ್ರದಲ್ಲಿ ಮಾಡಿ, ತುಂಬ ತುಂಬ ತುಂಬಾ ಚೆನ್ನಾಗಿದೆ ಛತ್ರ. ರೂಮ್ಗಳಂತೂ ಅಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ನಮಗಂತೂ ಬ್ಲ್ಯಾಂಕೆಟ್ಟು, ಬೆಡ್ಶೀಟ್ಗಳು, ನಾವೆಲ್ಲ ಆಲ್ರೆಡಿ ಫ್ರೆಂಡ್ಸ್ ಬಳೆ ಶಾಸ್ತ್ರ ಮುಗ್ದಾಗಲೇ ಹನ್ನೊಂದು ಗಂಟೆ, ಹನ್ನೆರಡು ಗಂಟೆ, ಹನ್ನೆರಡುವರೆ ಆಗಿತ್ತು. ಆದ್ರೂ ಅವ್ರ ತಾಯಿ ಎಲ್ಲರೂ ಮಲ್ಕೊ ಹೋಗಿ ಮಲ್ಕೊ, ನಾನು ಅವ್ರ ತಾಯಿ ಎಲ್ಲರೂ ಫ್ರೆಂಡ್ಸ್ ಒಂಥರ ಹೆಂಗೆ ಅಂದರೆ ನಮ್ಮ ಫ್ಯಾಮಿಲಿ ಮದುವೆ ಥರ ಇತ್ತು ಫ್ರೆಂಡ್ಸ್. ನಾನು ಅಷ್ಟು ಸುಲಭದಲ್ಲಿ ಯಾರ ಮನೆ ಮದುವೆಗೂ ಹೋಗೋದೇ ಇಲ್ಲ ಫ್ರೆಂಡ್ಸ್. ಇದಾದಮೇಲೆ ನಾನು ಮೈಸೂರಲ್ಲಿ ಒಂದು ಮದುವೆಗೆ ಹೋಗಿದ್ದೆ. ಅಪ್ಪು ಅಂತ ನಮ್ಮ ಮಗಳು ಫ್ರೆಂಡೇ ಅವಳು. ಅವರೆಲ್ಲ ನಮ್ಮ ಮನೆಗೆ ಬಂದರೆ ತ್ರೀ ಡೇಸು ಫೋರ್ ಒಂದು ಫ್ರೆಂಡ್ಶಿಪ್ ಬಾಂಡಿಂಗು ಆ ಥರ ಇರುತ್ತೆ ಫ್ರೆಂಡ್ಸ್. ಅದು ನಾವು ನಡ್ಕೊಳ್ಳೋ ರೀತಿಲಿರುತ್ತೆ.
ಒಂದು ತ್ರೀ ಡೇಸು ಫೋರ್ ಡೇಸ್ ಅವ್ರ ಅಪ್ಪ ಅಮ್ಮನೂ ಅಷ್ಟೇ ನಮ್ಮ ಮನೆಗೆ ಅಂದರೆ ಕಳಿಸ್ತಾರೆ, ಬೇರೆ ಮನೆಗೆ ಕಳಿಸಲ್ಲ. ಅವಳದು ಮದುವೆಗೆ ನಾನು ರಿಸೆಪ್ಷನ್ ಅವರಂತೂ ಫ್ರೆಂಡ್ಸ್ ಇನ್ನೂ ರಿಚಾಗಿ ಮದುವೆ ಆಗಿದ್ದರು. ಅವರು ಇಂಜಿನಿಯರೇ. ಅವರು ಯಾವ ಥರ ಅಂದರೆ ಫ್ರೆಂಡ್ಸ್, ಆ ಬೆಡ್ ಮೇಲೆ ಮಲ್ಕೊಂಡ್ರೆ ಬೆಡ್ ಇಷ್ಟು ಎತ್ತರ ಹೋಗ್ತಾಯಿತ್ತು, ಆ ಥರ ಮಾಡಿದರು. ಆದರೆ ಫ್ರೆಂಡ್ಸ್ ನಾನು ನೈಟ್ ರಿಸೆಪ್ಷನ್ ಮುಗಿಸ್ಕೊಂಡು ಬಂದಿದ್ದೆ. ಆಮೇಲೆ ಈಗ ಒಂದು ಸಿಕ್ಸ್ ಸೆವೆನ್ ಮಂತ್ ಆಯಿತು, ಮತ್ತೆ ಬರ್ತಡೇ ಆಯಿತು ಒಂದು ವರ್ಷದ ಅವ್ರ ಮಗುದು. ಆವಾಗಲೂ ಬಿಡದೆ ಹೇಳಿದರು ಫ್ರೆಂಡ್ಸ್. ಆವಾಗ ಮದುವೆಗೆ ಹೋಗ್ಬಿಟ್ಟು ಬಂದೆ. ಇನ್ನು ಏನು ಸದ್ಯಕ್ಕೆ ಹೋಗಿಲ್ಲ. ಮತ್ತು ಫ್ರೆಂಡ್ಸ್ ಹಂಗಾಗಿ ಇವರು ನಮಗೆ ಹೇಳೋಗಿದ್ರು. ಅಷ್ಟು ಪ್ರೀತಿಯಿಂದ ಕಂಡರು ಫ್ರೆಂಡ್ಸ್ ನಮಗೆ. ನೋಡಿ ಎಲ್ಲೇ ಹೋಗಲಿ ಅವರೊಂದು ಊಟ ಕೊಡಲಿ ಕೊಡದೇ ಇರಲಿ, ಅವರೊಂದು ಪ್ರೀತಿ ವಿಶ್ವಾಸದಿಂದ ಕಾಣೋದೇ ನಮಗೊಂದು ಖುಷಿ. ನಾನು ಒಂದು ಆರು ಗಂಟೆ ಅಂದರೆ ಫ್ರೆಂಡ್ಸ್ ಅವರು ಬಂದಿದ್ದರು ಛತ್ರಕ್ಕೆ, ನಾನು ಬಂದೆ ಹೋದೆ ಫ್ರೆಂಡ್ಸ್. ತುಂಬ ಪ್ರೀತಿಯಿಂದ ನೋಡ್ಕೊಂಡ್ರು. ನೋಡಿ ನಾನು ವೀಡಿಯೋ ಮಾಡುವಾಗ ಆ ವೀಡಿಯೋಗ್ರಾಫರ್ದು ಇದೆಲ್ಲ ಇಟ್ಟಿದ್ದರು, ಏನು ತೊಂದರೆ ಇಲ್ಲ. ಒಂದು ಕನ್ನಡದಲ್ಲಿ ಕನ್ನಡದ ಮದುವೆ ಹೇಗಿರುತ್ತೋ ಅದನ್ನು ಯಾವ ರೀತಿ ಮಾಡಿದರೆ ಅದನ್ನೆಲ್ಲ ನಿಮಗೆ ತೋರಿಸಿದ್ದೀನಿ. ನಾನೊಂದು ಹದಿನಾರು ಹದಿನೇಳು ನಿಮಿಷ ಇದನ್ನು ಕ್ಯಾಪ್ಚರ್ ಮಾಡಿದೆ. ಇರಲಿ, ಒಂದು ಮದುವೆ ವೀಡಿಯೋ ಅಂತ ಇರಬೇಕಲ್ಲ ಫ್ರೆಂಡ್ಸ್. ಅದು ಇವತ್ತೇ ಯಾಕೆ ಆಗ್ತಾಯಿದೆ, ಇವತ್ತೇ ಮ್ಯಾರೇಜು, ನಾವು ಇವತ್ತೇ ಹಾಕ್ಬೇಕಲ್ಲ, ಅದಕ್ಕೋಸ್ಕರನೇ ನಾನು ಈ ವಿಡಿಯೋನ ಇವತ್ತೇ ಹಾಕ್ತಾಯಿದ್ದೀನಿ. ನನಗಂತೂ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ಇವಾಗ ಇನ್ನೇನು ನೋಡ್ತೀನಿ ಏನು ಅಡುಗೆ ಮಾಡಬೇಕು ಅಂತ. ಇನ್ನು ಯೂನಿಫಾರ್ಮ್ ಐರನ್ ಮಾಡಬೇಕು, ಇಲ್ಲ ಮಾಡಿಟ್ಟಿದ್ದೀನಿ ನಾನು ನೋಡ್ತೀನಿ. ಬೆಳಗ್ಗೆ ನಾಳೆಯಿಂದ ಫ್ರೆಂಡ್ಸ್, ನಂದು ಇವತ್ತಿಂದಲೇ ಫಸ್ಟ್ ಶಿಫ್ಟು ಆರೂವರೆಯಿಂದ ಮೂರುವರೆ ಶಿಫ್ಟ್ ಇದ್ದಿದ್ದು. ಇನ್ನು ಇವತ್ತೊಂದು ದಿವಸ ನಾನು ಲೀವ್ ತಗೊಂಡಿದ್ದೆ, ನಿನ್ನೆನೂ ಲೀವ್ ತಗೊಂಡಿದ್ದೆ. ಹಾಗಾಗಿ ಫ್ರೆಂಡ್ಸ್ ನನಗಂತೂ ತುಂಬ ತುಂಬಾ ಖುಷಿ ಆಗೋಯ್ತು. ಇನ್ನು ಅವರು ಫ್ರೆಂಡ್ಸ್ ಕಪ್ಪು ಬಳೆನ ನಾನು ಆಲ್ರೆಡಿ ನಿಮಗೆ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಕೈ ತುಂಬ ಅವರು ಹೇಳಿದ್ರಂತೆ ಫಸ್ಟ್ ಇಪ್ಪತ್ತೈದು ಜನಕ್ಕೆ ಕೈ ತುಂಬ ಬಳೆನ ಹಾಕಬೇಕು ಅಂತ. ಫ್ರೆಂಡ್ಸ್ ಇದೆಲ್ಲ ಆಲ್ರೆಡಿ ನಾವು ಮದುವೆ ಟೈಮಲ್ಲಿ ಹಾಕ್ಕೊಂಡಿದ್ದು, ಅದ್ರದ್ದು ವೀಡಿಯೋ ಹಾಕಿದ್ದೀನಿ ನೋಡಿ. ಎಲ್ಲ ನಾವೊಂದು ಇಪ್ಪತ್ತೈದು ಜನ ಎಲ್ಲರೂ ಕೈ ತುಂಬ ಬಳೆ ಹಾಕ್ಕೊಂಡ್ವಿ, ಎಲ್ಲರೂ ಖುಷಿಯಿಂದ ಕೂತಿದ್ದೆ. ಇನ್ನು ಮದುವೆ ಮನೆ ಅಂದರೆ ನಿಮಗೆ ಗೊತ್ತಲ್ಲ, ಅದರಲ್ಲೂ ಫ್ರೆಂಡ್ಸ್ ನಾನು ಯಾವುದೇ ಮದುವೆಗೆ ಹೋದ್ರೂ ನಾನು ಸುಮ್ಮನೆ ಕೂತ್ಕೊಳ್ಳೋದೇ ಇಲ್ಲ. ಎಲ್ಲರೂ ನನಗೆ ಬೇಗ ಫ್ರೆಂಡ್ಸ್ ಆಗ್ತಾರೆ, ಎಲ್ಲ ಮಾತಾಡ್ಕೊಂಡು. ಇನ್ನು ನಮ್ಮ ಹುಡುಗಿ ಫ್ರೆಂಡ್ಸ್ಗಳು ಒಂದು ಜನ ಒಂದು ಸ್ವಲ್ಪ ಜನ ಹನ್ನೆರಡು ಗಂಟೆ ರಾತ್ರಿಗೆ ಬಂದರು ಬೆಂಗಳೂರು ಮೈಸೂರಿಂದ. ಅವರೆಲ್ಲರೂ ನಂದು ಯೂಟ್ಯೂಬ್ ಚಾನಲ್ ನೋಡ್ತಾರಂತೆ. ಅವರು ಬಂದ ತಕ್ಷಣ ನನಗೆ ಕಾಮಿಡಿ ಮಾಡ್ತಾಯಿದ್ರು, ಹಾಯ್ ಫ್ರೆಂಡ್ಸ್ ಹಾಯ್ ಆಂಟಿ ಅಂತ. ಅವರೆಲ್ಲ ಅವ್ರ ಫ್ರೆಂಡ್ಸ್ಗೆ ನಾವು ಶೇರ್ ಮಾಡಿದ್ದೀವಿ ಆಂಟಿ, ನಿಮ್ಮದೆಲ್ಲ ವೀಡಿಯೋನೂ ನೋಡ್ತಾ ಇರ್ತೀವಿ, ಚೆನ್ನಾಗಿರುತ್ತೆ ಅಂತೆಲ್ಲ. ಫ್ರೆಂಡ್ಸ್ ನಾನು ಯಾವ ಥರ ವೀಡಿಯೋ ಮಾಡ್ತೀನೋ ನನಗನ್ನಿಸ್ದಂಗೆ ನಾನು ಮಾಡ್ತೀನಿ ಫ್ರೆಂಡ್ಸ್. ನಾನು ಆ ಥರ ಫ್ಯಾಷನಿಕ್ಕಾಗಿ ಮಾಡಬೇಕು, ನನಗೊಬ್ಬರು ವೀಡಿಯೋ ಮಾಡೋರಿಲ್ಲ ಫ್ರೆಂಡ್ಸ್, ನಾನೇ ಇದ್ರಲ್ಲಿ ಮಾಡಿದೆ. ಆಮೇಲೆ ಇದು ವೀಡಿಯೋನ ಫ್ರೆಂಡ್ಸ್ ನಾನು ಫೋನ್ ಹಂಗೆ ಕೈಯಲ್ಲಿ ಇಟ್ಕೊಂಡೇ ಮಾಡಿದ್ದೀನಿ, ಸ್ಟ್ಯಾಂಡೇನೂ ಇಲ್ಲ ಅಲ್ಲಿ ಫ್ರೆಂಡ್ಸ್. ಹಂಗಾಗಿ ಒಂದೊಂದು ಸಲ ವೈಬ್ರೇಷನ್ ಆಗ್ಬೋದೇನೋ ನೋಡಿ. ಆದರೆ ಫ್ರೆಂಡ್ಸ್ ತುಂಬಾ ಆಮೇಲೆ ಫ್ರೆಂಡ್ಸ್ ಅವ್ರ ಗಂಡಿನ ತಾಯಿ ತಂದೆ ಅಂತೂ ಎಷ್ಟು ಆ್ಯಕ್ಟಿವ್ ಆಗಿದ್ರು ಗೊತ್ತಾ, ನನಗೆ ಅವರನ್ನು ನೋಡಿ ತುಂಬ ಖುಷಿ ಆಯಿತು. ಹೆಣ್ಣಿನ ತಂದೆ ತಾಯಿನೂ ಅಷ್ಟೇ, ಅವರು ಅಷ್ಟೇ ಆ್ಯಕ್ಟಿವ್ ಆಗಿ ಎಷ್ಟು ಚೆನ್ನಾಗಿ ಓಡಾಡಿಕೊಂಡು ಎಲ್ಲರನ್ನೂ ಮಾತಾಡಿಸ್ಕೊಂಡು, ಅವರೆಲ್ಲರ್ಕಿಂತ ಫ್ರೆಂಡ್ಸ್ ನಮಗೆ ಎದ್ದು ಕಂಡಿದ್ದು ಅವ್ರದ್ದು ಒಳ್ಳೆಯ ವ್ಯಕ್ತಿತ್ವ.
ನಮಗೆ ಅವರೆಲ್ಲ ಎಷ್ಟು ಆಸ್ತಿ ಮಾಡಿರಲಿ, ಮನೆ ಮಾಡಿರಲಿ ಹಾಸನಲ್ಲಿ ಫ್ರೆಂಡ್ಸ್, ಅವರು ಸೈಟು ಮನೆ ಚೆನ್ನಾಗಿ ಬದುಕಿದ್ದಾರೆ, ಅಷ್ಟೇ ಕಷ್ಟಪಟ್ಟು ಮುಂದೆ ಬಂದಿದ್ದಾರೆ. ಅದೆಲ್ಲಕ್ಕಿಂತ ಮುಖ್ಯವಾಗಿ ಫ್ರೆಂಡ್ಸ್ ಅವರ ಒಳ್ಳೆಯ ಗುಣ ನಮಗೆಲ್ರಿಗೂ ತುಂಬಾ ಇಷ್ಟ ಆಯಿತು. ನಮ್ಮನ್ನೆಲ್ಲರೂ ಅಷ್ಟು ಚೆನ್ನಾಗಿ ಮಾತಾಡಿಸಿ ನಮಗೆಲ್ಲ ಕಾಫಿ ಕುಡಿದ್ರ, ಟೀ ಕುಡಿದ್ರ. ಆಮೇಲೆ ಫ್ರೆಂಡ್ಸ್ ಹೂವು ಅಂತೂ ನಮಗೆ ದಿಂಡೆಲ್ಲ ಕಟ್ಟಿಸಿ ತಂದು ನಮಗೆ ಮುಡ್ಕೊಳ್ಳೋ ತನಕ ಬಿಟ್ಟಿಲ್ಲ. ನೋಡಿ, ಒಂದೊಂದು ಮದುವೆಲಿ ನಾವು ಮದುವೆಗೆ ಹೋದರೆ ನೀವು ಹೂ ಮಡ್ಕೊಂಡ್ರ, ತಿಂದ್ರ, ಉಂಡ್ರ ಅಂತ ಯಾರೂ ಕೇಳಲ್ಲ ಫ್ರೆಂಡ್ಸ್. ಆದರೆ ಅವ್ರು ಆ ಥರ ಅಲ್ಲ, ನಡೀರಿ ಊಟ ಮಾಡಿರಿ, ನಡೀರಿ ನಾಷ್ಟ ಮಾಡಿ, ಕಾಫಿನ ನಮ್ಮ ಮುಂದಕ್ಕೆ ತಂದು ಕೊಡ್ತಾಯಿದ್ರು. ಇನ್ನು ಅದರಲ್ಲೂ ಫ್ರೆಂಡ್ಸ್ ನನ್ನ ಮಗಳು ನಾನೆಲ್ಲರ ಅವಳಿರೋ ಜಾಗಕ್ಕೆ ಹೋದರೆ ಬೆಳಗ್ಗೆನೇ ಆರು ಗಂಟೆಗೆ ನನಗೆ ಕಾಫಿ ಅಲ್ಲೇ ಮದುವೆ ಮನೇಲೇ. ನನ್ನ ಎಲ್ಲೋದ್ರೂ ನನ್ನ ಮಗಳು ಚೆನ್ನಾಗಿ ನೋಡ್ಕೊತಾಳೆ ಫ್ರೆಂಡ್ಸ್. ನಂಗೆ ಅದೇ ಒಂದು ದೊಡ್ಡ ಖುಷಿ. ಅವಳು ಎಲ್ಲೇ ಹೋದರೆ ಫಸ್ಟು ನನ್ನನ್ನು ಗಮನಿಸ್ಕೊತಾಳೆ. ಮಮ್ಮಿ ಫಸ್ಟ್ ಹೋಗಿ ನೀನು ಸ್ನಾನ ಮಾಡ್ಕೊ. ಅವ್ರು ನಾವಿರೋ ರೂಮಲ್ಲಿ ಫ್ರೆಂಡ್ಸ್ ಅವ್ರ ಫ್ರೆಂಡ್ಸೇ ಜಾಸ್ತಿ ಆದರು ಪಕ್ಕದ ರೂಮಲ್ಲಿ ಹೋಗಿ ಅಲ್ಲೈತೆ ಹೋಗು, ಗೀಜರಲ್ಲಿ ನೀರು ಕಾದೈತೆ ಸ್ನಾನ ಮಾಡ್ಕೊ ಅಂತೇಳಿ ನಾನು ಅಲ್ಲೇ ಸ್ನಾನ ಮಾಡ್ಕೊಂಡು ರೆಡಿ ಆದೆ ಫ್ರೆಂಡ್ಸ್. ಎಲ್ಲರೂ ಏಳು ಗಂಟೆ ಏಳುವರೆಗೆ ಪೂಜಾರಿ ಬಂದರು. ಎಲ್ಲ ಒಂಥರ ನಮ್ಮ ಮನೆಗಳ ಥರ ರೆಡಿ ಮಾಡ್ಕೊಂಡು ಗಂಡು ಕರ್ಕೊಂಡು ಬರೋ ಶಾಸ್ತ್ರಕ್ಕೆ ನಾವೆಲ್ಲ ಹೋದ್ವಿ. ಆಮೇಲೆ ಅವ್ರಿಗೆ ಚೈನು ಅದೆಲ್ಲ ಕೊಟ್ಟರಲ್ಲ, ಅದೆಲ್ಲನೂ ಕೊಟ್ಟರು. ಅದಕ್ಕೆಲ್ಲ ನಾವೇ ಮುಂದೆ ನಿಂತ್ಕೊಂಡು ಒಂದು ಮನೆ ಮದುವೆ ಥರ ಫ್ರೆಂಡ್ಸ್. ಆದರೆ ನಾನು ಮುಹೂರ್ತ ಆದಮೇಲೆ ಬರ್ತೀನಲ್ಲ, ಅವರೆಲ್ಲ ಬೇಜಾರು ಮಾಡ್ಕೊತಾಯಿದ್ರು. ಇಲ್ಲ ಇಲ್ಲ ಹೋಗಬೇಕು ನಾನು ಕೆಲಸಕ್ಕೆ, ಯಾಕೆಂದರೆ ಫ್ರೆಂಡ್ಸ್ ಟಯರ್ಡ್ ಆಯ್ತೀವ ಎಲ್ಲಿಂದಲಾರು ಬಂದು. ಇದೇ ಫಸ್ಟು ಫ್ರೆಂಡ್ಸ್ ನನ್ನ ಲೈಫಲ್ಲಿ ರಜಾ ಹಾಕಿದ್ರು ನಾನು ಮಧ್ಯಾಹ್ನ ತನಕ ರೆಸ್ಟ್ ಮಾಡಿ ಎರಡು ಗಂಟೆಗೆ ಊರಿಗೆ ಹೋಗಿದ್ದು. ಮತ್ತು ಒಂದು ಗಂಟೆಗೆ ಬಂದು ನೋಡಿ ಫ್ರೆಂಡ್ಸ್ ತಾಳಿ ಕಟ್ಟೋ ಟೈಮು ನೀವೇ ನೋಡ್ತಾ ಇದ್ದೀರಿ. ಈ ಟೈಮ್ನ ಯಾರೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಫ್ರೆಂಡ್ಸ್ ಮಧ್ಯಾಹ್ನನೇ ಬಂದು ಮಲಗಿದ್ದೆ. ಈಗ ಸ್ವಲ್ಪ ಬಿಸಿ ಬಿಸಿ ನೀರು ಹಾಕಬೇಕು ಮೈಗೆ, ಟ್ರಾವೆಲ್ ಮಾಡಿದ್ದೀನಲ್ಲ, ಇನ್ನೂ ಇಟ್ಟಿಲ್ಲ, ಇಡಬೇಕು. ಆ ಥರ ರೆಸ್ಟ್ ಮಾಡೇ ಹೋಗ್ಬೇಕು ಫ್ರೆಂಡ್ಸ್. ಯಾಕೆ ಗೊತ್ತಾ, ಸುಮ್ಮನೆ ಬ್ಯುಸಿ ಹೋಗೋದು, ಅರ್ಜೆಂಟಲ್ಲಿ ಬರೋದು, ಮೈ ಟಯರ್ಡ್ ಮಾಡ್ಕೊಳ್ಳೋದು, ಯಾಕೋ ಈ ನಡುವೆ ನನಗೆ ಅದು ಇಷ್ಟನೇ ಆಯ್ತಾಯಿಲ್ಲ. ರಾತ್ರಿ ನಾವೆಲ್ಲ ಹನ್ನೆರಡು ಎರಡು ಗಂಟೆ ತನಕ ಮಾತಾಡ್ತಾ ಕೂತ್ಕೊಂಡು ಮಲಗಿದ್ವಿ. ಆಮೇಲೆ ಫ್ರೆಂಡ್ಸ್ ನಾನು ಬರಬೇಕಾದ್ರೆ ಕಾರಲ್ಲಿ ಫುಲ್ ನಿದ್ದೆ ಮಾಡಿದೆ. ಇಲ್ಲೂ ಬಂದು ಫ್ರೆಂಡ್ಸ್ ಒಂದು ಗಂಟೆಗೆ ಬಂದು ಮಲ್ಕೊಂಡವಳು ನಾಲ್ಕು ಗಂಟೆಗೆ ಎದ್ದು ರೈಸು ಮಾಡಿಟ್ಟು ಮಲ್ಕೊಂಡಿದ್ದೆ. ಆಮೇಲೆ ನಾಲ್ಕು ಗಂಟೆಗೆ ಎದ್ದು ಹೊಟ್ಟೆ ತುಂಬ ಊಟ ಮಾಡಿದೆ. ಆಮೇಲೆ ಮಜ್ಜಿಗೆ ಕುಡಿದೆ ಒಂದು ಕಪ್ಪು. ಇನ್ನು ಈಗ ಏನು ಮಾಡೋದು ನೋಡ್ತೀನಿ ಫ್ರೆಂಡ್ಸ್. ಇನ್ನು ಬೆಳಗ್ಗೆಗೆ ಏನು ನಾಷ್ಟ ಮಾಡಬೇಕು, ಚಪಾತಿ ತಿಂದು ತುಂಬ ದಿನ ಆಗೈತೆ, ನೋಡ್ತೀನಿ ಫ್ರೆಂಡ್ಸ್. ಚಪಾತಿ ಹಿಟ್ಟನ್ನ ಕಲಸಿಡ್ತೀನಿ. ಇನ್ನು ಫ್ರೆಂಡ್ಸ್ ಮದುವೆಲಿ ಇಷ್ಟೆಲ್ಲ ಖುಷಿ ಸಂತೋಷ ಹಂಚ್ಕೊಂಡು ಬಂದ್ವಿ. ಮುತ್ತು ಕೊಟ್ಟು ತಾಲಿ ಕಟ್ಟಬೇಕು ಅಂತ ನಾವು ಅಂದ ಅಂದ್ಕೊಂಡಿದ್ದೋ, ಯಾರು ಹೇಳಿಲ್ಲ. ಆಮೇಲೆ ನಾನು ಹೇಳಿದೆ ಅವ್ರಿಗೆ, ಕ್ಯಾಮ್ರಾಮನ್ಗೆ, ಸರ್ ಒಂದು ಮುತ್ತು ಕೊಡಿ ಕೇಳ್ರಿ, ಈಗೆಲ್ಲ ಅದೇ ಟ್ರೆಂಡಿಂಗ್ ಅಲ್ವ ಫ್ರೆಂಡ್ಸ್. ಅದಕ್ಕೆ ನಾನು ಅವ್ರಿಗೆ ಸರ್ ಕಿಸ್ ಮಾಡಿ ತಾಲಿ ಕಟ್ಟಕ್ಕೆ ಹೇಳಿ ಅಂದೆ. ಈ ಕ್ಯಾಮ್ರಾಮ್ಯಾನ್ ಮರ್ತ್ಕೊಂಡು ಆಮೇಲೆ ಕಿಸ್ ಮಾಡಿಸ್ದೆ. ಅದೆಲ್ಲ ಒಂದು ಇವಾಗ ಟ್ರೆಂಡಿಂಗ್ ಇದ್ದಿದ್ದೆ ಅಲ್ವ ಫ್ರೆಂಡ್ಸ್, ಅದೆಲ್ಲ ಒಂದು ಖುಷಿ ವಿಷಯ ಇರಲೇಬೇಕು. ಈಗ ಅದೆಲ್ಲ ಕಾಮನ್ ಆಗಿದೆ. ಆಮೇಲೆ ಅವಳು ಲಾಸ್ಟಲ್ಲಿ ಎಲ್ಲ ರಿಸೆಪ್ಷನ್ಗೆ ತುಂಬ ಜನ ಬಂದಿದ್ದರು, ಮುಹೂರ್ತಕ್ಕೂ ಬರ್ತಾಯಿದ್ರು. ಹಳ್ಳಿ ಕಡೆ ಎಲ್ಲ ಬರಬೇಕಲ್ಲ ಫ್ರೆಂಡ್ಸ್. ಅವಳು ಆಂಟಿ ರಜಾ ಹಾಕಿದ್ದೀನಿ ಅಂತೇಳ್ಬಿಟ್ಟು ಹೋಗ್ತಾ ಇದ್ದೀರಾ ನೀವು ಅಂದರೆ, ಇಲ್ಲಪ್ಪ ನಾನು ನಾಳೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಬೆಂಗ್ಳೂರಿಗೆ ಹೋಗ್ಬೇಕಲ್ಲ, ಬರ್ತೀನಿ ಅಂತ ಅಂದ್ಬಿಟ್ಟು ಅವರಿಬ್ರಿಗೂ ಆಲ್ the best ಹೇಳಿ ಮಾತಾಡಿಸ್ಕೊಂಡು, ಅದು ಮದುವೆಯಲ್ಲಿ ಕೂತಿದ್ರು ಹಂಗಂತಂದಳು, ಆಂಟಿ ರಜಾ ಹಾಕಿ ಬಂದಿದ್ದೀನಿ ಅಂದರೆ ಹೋಗ್ತಾ ಇದ್ದೀರಲ್ಲ ಅಂತ. ಆದರೆ ಫ್ರೆಂಡ್ಸ್ ಅವರೆಲ್ಲ ತುಂಬ ತುಂಬಾ ಖುಷಿಪಟ್ಟರು ನಾನು ಹೋಗಿದ್ದಕ್ಕೆ.
ಬಂದಿದ್ದಾರಲ್ಲ ಅಂತ. ಅದು ಫ್ರೆಂಡ್ಸ್, ನಾವು ಯಾರೇ ಏನೇ ಸಾವಿರ ಸಂಪಾದನೆ ಮಾಡಲಿ, ನಮ್ಮನ್ನ ಅಷ್ಟೊಂದು ಇಷ್ಟಪಟ್ಟು ಪ್ರೀತಿ ವಿಷಯ ಅವ್ರ ತಾಯಿ ಅಂತೂ ಫ್ರೆಂಡ್ಸ್, ನಮ್ಮ ಮಕ್ಕಳೆಲ್ಲರೂ ನನ್ನ ಮಕ್ಕಳು ಅವರೆಲ್ಲರೂ ತಮಾಷೆ ಮಾಡ್ತಾಯಿದ್ರು, ಆ ಆಂಟಿನೂ ನೀನು ಫ್ರೆಂಡಾಗಿ ಹೋದ್ರಿ, ಆಂಟಿನೂ ನೀನು ಫ್ರೆಂಡಾಗಿ ಹೋದ್ರಿ. ಆಮೇಲೆ ಅವ್ರ ಅಮ್ಮ ನನಗೆ ಫ್ರೆಂಡ್ಸ್ ಬೆಳಗ್ಗೆ ಒಂದು ರೋಜು ಗುಲಾಬಿ ಕಲರ್ ರೋಜನ್ನ ತಂದು ಕೊಟ್ಟರು ಸೈಡಿಗೆ ಮಡ್ಕೊಳ್ಳಿ ಅಂತ. ಅದಕ್ಕಂತೂ ಅವರೆಲ್ಲರೂ ಕಾಮಿಡಿ ಮಾಡ್ತಾಯಿದ್ರು, ಓ ಲವ್ ಜಾಸ್ತಿ ಆಗಿದೆ ಆಂಟಿ ಮೇಲೆ ನಿನಗೆ ಅಂತ. ಅಷ್ಟೇ ಖುಷಿಯಿಂದ ಬಂದು ಅಷ್ಟು ಖುಷಿಯಿಂದ ಮ್ಯಾರೇಜ್ ಆಯಿತು ಫ್ರೆಂಡ್ಸ್. ಇದೇ ಯಾರಾದರೂ ಫಸ್ಟು ಈ ವಿಡಿಯೋನ ನೋಡಿದರೆ ಪ್ಲೀಸ್ ಅವ್ರಿಗೆ ಆರ್ ಆರೈಕೆ ಆರ್ಸ್ ಆರೈಕೆ ಮಾಡಿ ಹರ್ಸಿ ಆರೈಸಿ. ಯಾಕೆಂದರೆ ಅವರ ಆರೈಕೆ ಎಲ್ಲ ಚೆನ್ನಾಗಿರಲಿ, ಮದುವೆ ಆಗಿರೋ ದಂಪತಿಗಳು ಸುಖವಾಗಿರಲಿ, ಅವ್ರನ್ನ ದೇವರು ಚೆನ್ನಾಗಿ ಆರೈಕೆ ಮಾಡಿ ಇಟ್ಟಿರಲಿ ಅಂತ ಹಾರೈಸಿ ಫ್ರೆಂಡ್ಸ್. ನಿಮ್ಮ ಆಶೀರ್ವಾದ ಅವ್ರ ಮೇಲಿರಲಿ, ದೇವರ ಆಶೀರ್ವಾದನೂ ಇದೆ. ಅದಕ್ಕೋಸ್ಕರನೇ ನಾನು ಈ ವಿಡಿಯೋ ಮಾಡಿದ್ದು ಫ್ರೆಂಡ್ಸ್. ನೋಡಿ ಎಲ್ಲರೂ ಎಷ್ಟು ಖುಷಿಯಿಂದ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ ಅವ್ರಿಗೆ, ಹಾರೈಸಿ ಹರಸ್ತೀನಿ ಫ್ರೆಂಡ್ಸ್. ನಾನಂತೂ ತುಂಬ ಖುಷಿಯಿಂದ ಈ ಮದುವೆಲಿ ಓಡಾಡಿದೆ. ನಾನು ನನ್ನ ಮಗಳು ಫ್ರೆಂಡ್ಸ್ ಮದುವೆಗೆ ಹೋದ್ರೆ ಅಷ್ಟೇ ಚೆನ್ನಾಗಿ ನೋಡ್ಕೋತಾರೆ ಫ್ರೆಂಡ್ಸ್. ಹಂಗೆ ಹ್ಯಾಪಿಯಾಗಿದ್ದೆ. ಬಂದು ನಾನು ಮಲಗಿದ್ದೆ. ಇನ್ನು ಫ್ರೆಂಡ್ಸ್ ಮಾಮೂಲಿ ನಮ್ಮ ಕೆಲಸ ನಿಮ್ಮದು ಇದ್ದೇ ಇರುತ್ತಲ್ಲ ಫ್ರೆಂಡ್ಸ್, ಅದಿದ್ರೇ ಅಲ್ವಾ ಇದೆಲ್ಲ. ಹಂಗಾಗಿ ಈಗ ನೋಡಬೇಕು ಮಲಗಿದ್ದೆ ಅಂತೆ. ಹಾಕ್ಲಿಕ್ಕೆ ಬರ್ತೈತೆ ಫ್ರೆಂಡ್ಸ್, ಮುಖ ವಾಶ್ ಮಾಡೋಕ್ಕೂ ಫ್ರೆಂಡ್ಸ್. ಇನ್ನೂ ವೀಡಿಯೋ ಇದೆ ಮದುವೆದೆಲ್ಲ, ನೋಡೋಣ, ಅದನ್ನೆಲ್ಲ ಚೆಕ್ ಮಾಡಿ ಒಂದೊಂದೇ ಒಂದೊಂದೇ ನಿಮಗೆ ಹಾಕ್ತೀನಿ. ಎಲ್ಲರೂ ಚೆನ್ನಾಗಿ ಮದುವೆ ನಡೀತು, ತಾಲಿನೂ ಕಟ್ಟಿ ಆಯಿತು. ನೋಡಿ ಇವಾಗ ಪೂಜೆ ಮಾಡ್ತಾಯಿದ್ದಾರೆ ತಾಲಿಗೆಲ್ಲ. ಇನ್ನು ಫ್ರೆಂಡ್ಸ್ ಊಟದ ಟೈಮ್ಗೆ ನಾನಿಲ್ಲ, ಈಗಲೂ ಇನ್ನೂ ತುಂಬ ಚೆನ್ನಾಗಿ ಅಡುಗೆ ಮಾಡಿಸಿದ್ರು. ನಾವು ಬರೋ ಹೊರಟುಬಿಟ್ವಿ ಫ್ರೆಂಡ್ಸ್. ಹತ್ತು ಗಂಟೆಗೆಲ್ಲ ನಾನು ಛತ್ರ ಬಿಟ್ಬಿಟ್ಟೆ. ಇರಲಿ ರಾತ್ರಿನೂ ಊಟ ಮಾಡಿದ್ದು. ಹಂಗಾಗಿ ಫ್ರೆಂಡ್ಸ್ ನೀವೆಲ್ಲರೂ ಅವ್ರಿಗೆ ಶುಭ ಹಾರೈಸಿ, ನಿಮ್ಮ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಏನೋ ಫ್ರೆಂಡ್ಸ್, ಒಂದು ಜೀವನದಲ್ಲಿ ನೋಡಿ ದೇವರು ಏನೆಲ್ಲ ಇಟ್ಟಿದ್ದಾನೆ ನಮ್ಮ ಲೈಫಲ್ಲಿ, ಒಂದು ಖುಷಿ ಟೈಮು, ಒಂದು ಖುಷಿ ವಿಷಯ. ಹಂಗಾಗಿ ಫ್ರೆಂಡ್ಸ್ ನನಗಂತೂ ತುಂಬ ತುಂಬಾ ಖುಷಿ ಆಯಿತು. ಓಕೆ ಫ್ರೆಂಡ್ಸ್, ಇದು ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನೂ ಮರಿಬೇಡಿ ಫ್ರೆಂಡ್ಸ್. ನಾನು ನಿನ್ನೆಯಿಂದ ಮದುವೆ ವೀಡಿಯೋಗಳನ್ನ ಮತ್ತು ಮಿನಿ ವೀಡಿಯೋ ಮಿನಿ ಲಾಗ್ ಎಷ್ಟೊಂದು ಹಾಕಿದ್ದೀನಿ. ಅದಕ್ಕೆಲ್ಲ ತುಂಬ ಜನ ಲೈಕ್ ಮಾಡಿದ್ದೀರಿ, ಸಬ್ಸ್ಕ್ರೈಬ್ ಮಾಡಿದ್ದೀರಿ, ಮತ್ತು ಎಲ್ಲರೂ ಕಮೆಂಟ್ಗಳು ಹಾಕಿದ್ದೀರಿ. ಎಲ್ರಿಗೂ ತುಂಬ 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 ತುಂಬಾ thanks. ಆದರೆ ನನ್ನ ಮಗಳದ್ದು ಏನಾಯಿತು ಅಂದರೆ ಫ್ರೆಂಡ್ಸ್, ಅವಳು ಎಲ್ಲ ಒಂದು ನಾಲ್ಕು ಜನಕ್ಕೆ ಸ್ಯಾರಿ ಉಡಿಸಿ ರೆಡಿ ಮಾಡ್ತಾಯಿದ್ಲು. ಆಮೇಲೆ ಬಂದಿರ್ತಾಳೆ ವೀಡಿಯೋದಲ್ಲಿ. ಇನ್ನು ಡ್ಯಾನ್ಸ್ ಅಂತೂ ಸೂಪರ್, ಎಷ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಫ್ರೆಂಡ್ಸ್ ನನ್ನ ಮಗಳು. ಅವರೆಲ್ಲರೂ ನನ್ನನ್ನು ನೀವೇನ ನಂದಿನಿ ಅಮ್ಮ, ಓ ತುಂಬ ಚೆನ್ನಾಗಿ ಆ್ಯಂಕರಿಂಗ್ ಮಾಡಿದ್ರು ಅವರು, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ಅಂತೆಲ್ಲ ಹೇಳ್ತಾಯಿದ್ರು ಫ್ರೆಂಡ್ಸ್. ನನಗೂ ತುಂಬಾ ಖುಷಿ ಆಯಿತು. ಅದರಲ್ಲೂ ನನ್ನ ಮಗಳು ಡ್ಯಾನ್ಸ್ನ ತುಂಬಾ ಚೆನ್ನಾಗಿ ಆಡ್ ಮಾಡ್ತಾಳೆ. ಅವಳು ಫಸ್ಟೇ ಡ್ಯಾನ್ಸ್ ಕ್ಲಾಸಿಗೆ ಸೇರ್ಕೊಂಡಿದ್ಲು. ಅದು ಒಂದು ಅವಳು ಇನ್ಸ್ಟಾಗ್ರಾಮಲ್ಲಿ ಇದ್ದಾಳೆ ನಂದಿನಿ ಕೆ ಜೆ ಅಂತ, ಅದರಲ್ಲಿ ಹಾಕಿರ್ತಾಳೆ ಫ್ರೆಂಡ್ಸ್. ನೀವು ಯಾರಾದರೂ ಹೋಗಿ ಚೆಕ್ ಮಾಡೋಂಗಿದ್ರೆ ಮಾಡಿ. ಡ್ಯಾನ್ಸ್ ವೀಡಿಯೋನ ಹಾಕಿದ್ದಾಳೆ, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾಳೆ. ಇನ್ನು ಅವಳದೊಂದು ಲೆಹಂಗ ಇತ್ತು ಫ್ರೆಂಡ್ಸ್, ಅದನ್ನು ಒಂದು ಸೆಟ್ಟು ನಾನೇ ಕೇಳಿದೆ, ಕೊಡವ ಏನಾದರೂ ಬಟ್ಟೆ ಇದ್ದರೆ ಮಗ ತಗೊಂಡು ಹೋಗ್ತೀನಿ ಕಾರಲ್ಲಲ್ವ ಅಂತ ತಂದು ಎರಡು ಬ್ಯಾಗ್ ಕೊಟ್ಟರು ಫ್ರೆಂಡ್ಸ್. ಯಾಕೆಂದರೆ ಅದೊಂದೇ ಬ ಹೋಗ್ಬೇಕಾದ್ರೂ ಬಸ್ಸಲ್ಲಿ ಹೋಗಿತ್ತಲ್ಲ, ಅದನ್ನು ಎಲ್ಲ ಅಂತಂದರೆ ಅದು ಅವಳಲ್ಲೇ ಹೇಳಿ ಕಳಿಸಿದ್ದಾಳೆ. ಇನ್ನು ನಮ್ಮ ಮಮ್ಮಿ ಯಾವ ಥರ ವಾಶ್ ಮಾಡಿಬಿಡ್ತಾಳೋ, ಒಳಗಡೆ can can ಕೊಟ್ಟಿರೋದನ್ನ ನಾನು ಮಾಡ್ತೀನಿ, ಬರುವಾಗ ನೀನೇನು ವಾಶ್ ಮಾಡಬೇಡ, ನಾನು ಬಂದು ವಾಶ್ ಮಾಡ್ತೀನಿ ಅಂತ ಹೇಳಿ ಕಳಿಸಿದ್ದಾಳೆ ಫ್ರೆಂಡ್ಸ್. ನಾನೇನು ಈಗ ವಾಶ್ ಮಾಡಲ್ಲ, ಹಂಗೆ ಇಟ್ಟಿದ್ದೀನಿ, ಅವಳೇ ಬಂದು ವಾಶ್ ಮಾಡ್ತೀನಿ ಅಂತ ಹೇಳಿದ್ಲಲ್ಲ, ಒಂದೊಂದು ಟೈಮ್ ಮಾಡ್ತೀನಿ. ಇಷ್ಟು ನಮ್ಮ ಮದುವೆ ಖುಷಿ, ಸಂತೋಷ, ತುಂಬಾ ಸಂತೋಷ ಆಗಿದ್ವಿ ಫ್ರೆಂಡ್ಸ್. ಎಲ್ಲರೂ ಅಷ್ಟೊಂದು ಫ್ರೆಂಡ್ಶಿಪ್ಪಾಗಿ ಬಳೆ ಶಾಸ್ತ್ರದಲ್ಲಂತೂ ತುಂಬ ಚೆನ್ನಾಗಿ ಎಲ್ಲರೂ ಮಾತಾಡ್ಕೊಂಡು, ಎಲ್ಲರೂ ಬಳೆ ತೊಟ್ಕೊಂಡು, ಎಲ್ಲರೂ ಕಾಫಿ ತಿಂಡಿ ತಿನ್ಕೊಂಡು, ಎಲ್ಲ ಊಟ ಮಾಡ್ಕೊಂಡು. ನೋಡಿ, ಮದುವೆ ಅಂದರೆ ಇದೇ ಸಂಭ್ರಮ ಇರಬೇಕು. ಮದುವೆ ಅಂದ್ರೇ ಸಂಭ್ರಮ. ಅದರಲ್ಲಿ ಎಲ್ಲರೂ ಒಂದಾಗಿ ಸೇರೋದೇ ಒಂದು ಖುಷಿ. ಎಲ್ಲರೂ ಒಂದಾಗಿ ಜೊತೇಲಿ ಶಾಸ್ತ್ರ ಸಂಬಂಧ ಮಾಡೋದೇ ದೊಡ್ಡ ಖುಷಿ. ಅವರೆಲ್ಲರೂ ನೀವು ಎರಡು ದಿನ ಮುಂಚೆಯೇ ಬರಬೇಕಿತ್ತು, ಎಲ್ಲರ ಕೈಲೂ ಚೆನ್ನಾಗಿ ಮಾತಾಡ್ತೀರಾ, ಎಲ್ಲರ ಕೈಲೂ ಜೊತೆಯಾಗಿ ಹೊಂದ್ಕೊಂಡಿದ್ದೀರಾ ಅಂತ ಹೇಳ್ತಿದ್ರು. ಅದು ನನಗೆ ತುಂಬ ತುಂಬಾ ಖುಷಿ. ಆಮೇಲೆ ಇನ್ನೊಬ್ಳು ನನ್ನ ಮಗಳು ಫ್ರೆಂಡ್ಸ್, ಆಂಟಿ ನಾನು ಬರ್ತೀನಿ ಬೆಂಗ್ಳೂರಿಗೆ ಜೊತೇಲಿ ಹೋಗೋಣ ಅಂದಿದ್ಲು ಫ್ರೆಂಡ್ಸ್. ಅವಳು ಹೇಳಿದ್ಲು ನಿಮಗಿಂತ ಫಸ್ಟ್ ಹೋಗ್ತೀನಿ ಅಂತ. ನಾನು ಬರಬೇಕಾದ್ರೆ ಮುಹೂರ್ತದಲ್ಲಿ ಹೆಣ್ಣಿನ ಜೊತೆ ನಿಂತಿದ್ಲು. ಏನೇ ಬರಲ್ವೇನೇ ಅಂದೆ. ಹಾಂ, ಅವಳಿಗೆ ಖುಷಿ ಆಗ್ಬಿಡ್ತಲ್ಲ, ನಾನು ಬರಲ್ಲಪ್ಪ, ನಾನು ಇದನ್ನು ಮುಗಿಸ್ಕೊಂಡು ಒಟ್ಟಿನಲ್ಲಿ ಇವತ್ತು ಬೆಂಗ್ಳೂರಿಗೆ ಬರ್ತೀನಿ, ಸಂಜೆ ಹೊತ್ತಿಗೆ ಬರ್ತೀನಿ ಆಂಟಿ ಅಂದ್ಲು. ಸರಿನಮ್ಮ ನೀನು ಆರಾಮಾಗಿ, ಎಷ್ಟೇ ಆಗಲಿ ಫ್ರೆಂಡ್ಸ್ ಹುಡುಗೀರಲ್ವ, ಹುಡುಗೀರು ಹುಡುಗೀರು ಆಯಿತು ನೀವು ಆರಾಮಾಗಿ ಬನ್ನಿ ಅಂತ ಹೇಳ್ಬಿಟ್ಟು ಫ್ರೆಂಡ್ಸ್. ನಾನು ನೋಡಿ ಆ ಗ್ರೀನ್ ಕಲರ್ ಸ್ಯಾರಿ ಉಟ್ಟಿದ್ದಾಳಲ್ಲ ಅವಳೇ ನನಗೆ ಜೊತೇಲಿ ಬರ್ತೀನಿ ಅಂತ. ಅವರೆಲ್ಲ ಫ್ರೆಂಡ್ಸೇ ಈ ಕಡೆ ಇರೋರು. ಇನ್ನೂ ಎಲ್ಲ ರೆಡಿ ಆಗ್ತಾಯಿದ್ದು. ಆಮೇಲೆ ಇನ್ನೂ ರಿಸೆಪ್ಷನ್ಗೂ ಇನ್ನೂ ರೆಡಿ ಆಗಿರ್ತಾರೆ. ನಾಳೆ ಬೀಗರೂಟ ಇದೆ. ನನ್ನ ಮಗಳು ಇನ್ನೂ ಟೂ ತ್ರೀ ಡೇಸ್ ಆಗುತ್ತೆ ಫ್ರೆಂಡ್ಸ್, ಅದು ಮುಗಿಸ್ಕೊಂಡು ಬರ್ತಾಳೆ. ಯಾಕಂದರೆ ಅವರ ಕ್ಲೋಸ್ ಫ್ರೆಂಡ್ ಅವಳು, ಕ್ಲೋಸ್ ಫ್ರೆಂಡ್ ಆಗಿರೋದ್ರೆ. Okay friends, bye bye bye.